ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ದೀಪ ಬೆಳಗಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಮಾಜದ ಉನ್ನತ ವ್ಯಕ್ತಿಯಿಂದ ಹಿಡಿದು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನ ಗುರಿಯಾಗಿಸಿಕೊಂಡು ಭಾರತೀಯ ಸಂವಿಧಾನವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ್ದಾರೆ. ಭಾರತೀಯ ಸಂವಿಧಾನ ಯಾವುದೇ ವರ್ಗ ಮತ್ತು ಸಮಾಜಕ್ಕೆ ಸೀಮಿತವಾಗಿಲ್ಲ ಅಂತ ಹೇಳಿದರು. ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಚಿಸಿದ ಭಾರತೀಯ ಸಂವಿಧಾನವನ್ನು ಅತ್ಯಂತ ಶ್ರೇಷ್ಠ ಸಂವಿಧಾನವೆಂದು ವಿಶ್ವವೇ ಹೇಳಿತು. ಸೂರ್ಯ ಚಂದ್ರ ಇರುವವರೆಗೂ ಅವರು ನೀಡಿರುವ ಕೊಡುಗೆಗಳು ಮತ್ತು ಸಾಧನೆ ಅಜರಾಮರ. ತುಳಿತಕ್ಕೆ ಒಳಗಾದವರಿಗೆ ಶಕ್ತಿ ತುಂಬುವ ಕೆಲಸವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಮಾಡಿದ್ದಾರೆ ಎಂದರು.
ಇವತ್ತು ಸ್ವತಂತ್ರ ಬಂದ ಮೇಲೆ ಅವರು ಮಾಡಿದಂಥ ಸಾಧನೆ, ಹೋರಾಟ, ಅವರ ಜ್ಞಾನ ನಮ್ಮ ರಾಷ್ಟ್ರಕ್ಕೆ ಬಳಕೆ ಆಗಿರ್ತಕ್ಕಂಥ ವಿಚಾರದಲ್ಲಿ ನಾವು ಪ್ರತಿ ವರ್ಷ ಅವರ ದಿನಾಚರಣೆ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ಅನೇಕ ಪುಸ್ತಕಗಳು ಸಹ ಬಿಡುಗಡೆ ಆಗಿದೆ. ಇಡೀ ರಾಷ್ಟ್ರ ಪ್ರಪಂಚ ಒಪ್ಪುವಂಥ ಒಬ್ಬ ಯಾರಾದರೂ ನಾಯಕ ಇದ್ದರೆ ಅದು ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಇಬ್ಬರನ್ನೇ ಪ್ರಶಂಸೆ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಸಹ ಎಲ್ಲ ಸಂದರ್ಭದಲ್ಲೂ ಸಹ ನೋಡಿರ್ಬೋದು. ಅಂಬೇಡ್ಕರ್ ಅವರ ಹೋರಾಟ, ಅವರು ಅನುಭವಿಸಿದಂಥ ಅನೇಕ ಸುದೀರ್ಘ ಪರಿಸ್ಥಿತಿಯನ್ನು ಅವರು ವಿದ್ವತ್ವವನ್ನು ಪಡೆದು ಅದರ ಮಧ್ಯದಲ್ಲೂ ಬಹುಶಃ ಇಡೀ ಪ್ರಪಂಚದಲ್ಲಿ ಜ್ಞಾನಿ ಅಂತ ಅನ್ನಿಸ್ಕೊಳ್ಳೋ ಮಟ್ಟಕ್ಕೆ ಅವರ ವಿದ್ವತ್ವವನ್ನು ಪಡೆದು, ಜೊತೆಗೆ ಬರೀ ದಲಿತರಿಗೆ ಅಲ್ಲ, ಇಡೀ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟರು. ಈ ಸಂವಿಧಾನ ಇಡೀ ದೇಶ ಅಲ್ಲ, ಇಡೀ ಪ್ರಪಂಚ ಈ ಸಂವಿಧಾನವನ್ನು ಒಪ್ಪಿ ಈ ಸಂವಿಧಾನ ಭಾರತದ ಸಂವಿಧಾನ ಅತ್ಯಂತ ಶ್ರೇಷ್ಠವಾದ್ದು ಅಂತೇಳಿ ಇಡೀ ರಾಷ್ಟ್ರ ಅಲ್ಲ ಪ್ರಪಂಚ ಹೇಳಿರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಜೊತೆಗೆ ಒಂದು ಅಂಬೇಡ್ಕರ್ ಅವರು ಆಡಳಿತ ಕಡಿಮೆ ಮಾಡಿದ್ರು, ಚರಿತ್ರೆ ಇರೋವರು, ಈ ಭೂಮಿ ಇರೋವರು, ಸೂರ್ಯ ಚಂದ್ರ ಇರೋವರೆಗೂ ಅವರ ಹೆಸರನ್ನ ನಾವು ನೀವು ಹೇಳಬೇಕಾಗಿಲ್ಲ. ಅವರ ಸಾಧನೆ ಹೇಳುತ್ತೆ. ನಾವು ನೀವು ನಮ್ಮ ನಮ್ಮ ವೈಯಕ್ತಿಕವಾಗಿ ಹೇಳ್ಬೋದು, ಬಿಡ್ಬೋದು.
ಪತ್ರಕರ್ತರು ಹಾಗೂ ಮೈಸೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ದೀಪಕ್ ವಿಶೇಷ ಉಪನ್ಯಾಸ ನೀಡುತ್ತಾ ಮಾತನಾಡಿದರು. ಜಗತ್ತಿನಾದ್ಯಂತ ನೂರಕ್ಕೂ ಹೆಚ್ಚು ದೇಶಗಳು ಆಚರಿಸುವ ಜಯಂತಿ ಅಂದರೆ ಅದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತಮ್ಮ ಬದುಕಿನುದ್ದಕ್ಕೂ ಶೋಷಿತರ ಏಳಿಗೆಗಾಗಿ ಶ್ರಮಿಸಿದವರು. ಅವರ ಹೋರಾಟ ಮತ್ತು ಅವರು ಸಂಪಾದಿಸಿದ ಜ್ಞಾನಕ್ಕಾಗಿ ಜಗತ್ತು ಅವರನ್ನು ಗೌರವಿಸುತ್ತೆ. ಬಹುಜನರಿಗೆ ಹಸಿವು, ಶಿಕ್ಷಣ, ಸಾಮಾಜಿಕ ಭದ್ರತೆ ಸಿಗದಿರುವ ಕಾಲದಲ್ಲಿ ಎಲ್ಲರೂ ಸಮಾನರು ಅಂತ ಪ್ರತಿಪಾದಿಸಿದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಂದರು.
ತಮಗಾಗಿ ಯೋಚಿಸದ, ತಮಗಾಗಿ ಏನನ್ನು ಗಳಿಸದ ಒಬ್ಬ ಮಹಾನ್ ವ್ಯಕ್ತಿ ತಮ್ಮ ಬದುಕಿನ ಉದ್ದಕ್ಕೂ ಶೋಷಿತ ಸಮುದಾಯಗಳಿಗೆ, ಬಹುಜನರಿಗಾಗಿ ತಮ್ಮ ಬದುಕನ್ನ ಮುಡುಪಾಗಿಟ್ಟಂತಹ ಮಹಾತ್ಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಹುಶಃ ಅಂಬೇಡ್ಕರ್ ಅವರ ಜಯಂತಿ ಮಂಡ್ಯಗೆ ಸೀಮಿತ ಆಗಿಲ್ಲ ಅಥವಾ ಕೇವಲ ಇಂಡಿಯಾಗೆ ಸೀಮಿತ ಆಗಿಲ್ಲ. ಇವತ್ತು ನಾವು ಈ ಜಗತ್ತು ಅನೇಕ ಸಮಾಜ ಸುಧಾರಕರನ್ನ ನಾವು ನೋಡಿದ್ದೇವೆ, ಕ್ರಾಂತಿಕಾರರನ್ನ ನೋಡಿದ್ದೇವೆ, ಮನುಕುಲದ ಒಳಿತಿಗಾಗಿ ಹೋರಾಟ ಮಾಡಿದಂತಹ ಮಹಾನ್ ನಾಯಕರುಗಳನ್ನ ನಾವು ನೋಡಿದ್ದೇವೆ. ಆದ್ರೆ ಆ ಎಲ್ಲಾ ನಾಯಕರುಗಳು ಅವರವರ ಧರ್ಮಕ್ಕೆ, ಅವರವರ ದೇಶಕ್ಕೆ ಸೀಮಿತ ಆಗಿದ್ದಂತ ಈ ಸಂದರ್ಭದಲ್ಲಿ ಜಗತ್ತಿನ ನೂರಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಜಯಂತಿ ಆಚರಣೆ ಆಗ್ತಾ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಸ್ನೇಹಿತರೆ. ಇವತ್ತು ಅಧಿಕೃತವಾಗಿ ಭಾರತನೂ ಕೂಡ ಸೇರಿದಾಗೆ ಅಮೆರಿಕ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಕೊಲಂಬಿಯಾ ಆಗಿರ್ಬೋದು, ಈ ಎಲ್ಲಾ ರಾಷ್ಟ್ರಗಳಲ್ಲಿ ಅಧಿಕೃತವಾಗಿ ವಿಶ್ವ ಜ್ಞಾನದ ದಿನವನ್ನಾಗಿ, ವಿಶ್ವ ಸಮಾನತೆಯ ದಿನವನ್ನಾಗಿ ಬಾಬಾ ಸಾಹೇಬರ ಜಯಂತಿಯನ್ನ ನಾವು ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ನಿಮ್ಗೆಲ್ಲರಿಗೂ ಕೂಡ ಒಂದು ಪ್ರಶ್ನೆ ಎದ್ದೇಳ್ಬೋದು, ಈ ವ್ಯಕ್ತಿಯ ಜಯಂತಿಯನ್ನ ಭಾರತ ಮಾತ್ರವಲ್ಲದೆ ಜಗತ್ತಿನ ನೂರು ರಾಷ್ಟ್ರಗಳಲ್ಲಿ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ? ಈ ವ್ಯಕ್ತಿಗೂ ಮತ್ತೆ ಜಗತ್ತಿಗೂ ಏನ್ ಸಂಬಂಧ? ಈ ವ್ಯಕ್ತಿ ಏನಾದ್ರು ಆಯಾ ದೇಶಗಳಲ್ಲಿ ಏನಾದ್ರು ಪ್ರಧಾನಮಂತ್ರಿ ಆಗಿದ್ರ, ರಾಷ್ಟ್ರಪತಿಗಳಾಗಿದ್ರ, ಅಥವಾ ಈ ವ್ಯಕ್ತಿ ಏನಾದ್ರು ಈ ಜಗತ್ತಿನ ಬಹುದೊಡ್ಡ ಶ್ರೀಮಂತರಾಗಿದ್ರ, ಸಂಪತ್ತನ್ನ ಗಳಿಸಿದ್ರ, ಈ ವ್ಯಕ್ತಿ ಏನಾದ್ರು ಬಹುದೊಡ್ಡ ಸೆಲೆಬ್ರಿಟಿ ಆಗಿದ್ರ, ಯಾವ ಕಾರಣಕ್ಕಾಗಿ ಈ ವ್ಯಕ್ತಿಯನ್ನ ಇಡೀ ಜಗತ್ತು ಇಷ್ಟೊಂದು ಗೌರವದಿಂದ ಕಾಣ್ತಾ ಇದೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಗಳಿಸಿದಂತ ಜ್ಞಾನಕ್ಕಾಗಿ ಈ ಜಗತ್ತು ಅವ್ರನ್ನ ಗೌರವಿಸ್ತಾ ಇದೆ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿ ನಿಲಯದ ಕುಂದುಕೊರತೆಗಳನ್ನು ತಿಳಿಸುವುದಕ್ಕೆ ಸಹಾಯವಾಣಿ ಸಂಖ್ಯೆಯನ್ನ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಬಿಡುಗಡೆಗೊಳಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಏಳನೇ ರ್ಯಾಂಕ್ ಅನ್ನ ಯೂನಿವರ್ಸಿಟಿಗೆ ಪಡೆದುಕೊಂಡಿರುವಂತವರು ಮಮತಾ.
ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಶಾಸಕ ಪಿ ರವಿಕುಮಾರ್, ಮೈಶುಗರ್ ಸಕ್ಕರೆ ಕಂಪನಿ ನಿಯಮಿತ ಅಧ್ಯಕ್ಷ ಸಿಡಿ ಗಂಗಾಧರ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಉಪಸ್ಥಿತರಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯರು ಹಾಗೂ ಮಾಜಿ ನಗರಸಭಾಧ್ಯಕ್ಷರಾದ ವಿಜಯಲಕ್ಷ್ಮಿ ರಘುನಂದನ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಸಾರುವ ಒಂದು ಸಾವಿರ ಭಾವಚಿತ್ರ ಪ್ರದರ್ಶನ ಏರ್ಪಡಿಸಿದ್ರು. ಭಾವಚಿತ್ರ ಪ್ರದರ್ಶನದಲ್ಲಿ ಅಂಬೇಡ್ಕರ್ ಅವರ ಬಾಲ್ಯ ಬೆಳವಣಿಗೆ, ಶಿಕ್ಷಣ, ಹೋರಾಟ, ಸಾಧನೆಯ ಭಾವಚಿತ್ರಗಳು ನೋಡುಗರ ಮನಸೂರೆಗೊಂಡವು.
ವಿಸಿಟ್ ಮಾಡ್ತಾ ಹಾಂ thank you. ಬನ್ನಿ. ಅಂಬೇಡ್ಕರ್ ಅವರು ನಡೆದ
ಯಾರಕ್ಕ ಕಲೆಕ್ಟ್ ಸರ್ ಸಂಗ್ರಹ ಮಾಡೋದು? ಅವರೇ. ಓ, ಒಳ್ಳೇದಾಗ್ಲಿ.
ಅವ್ರ ಕುಟುಂಬದವ್ರ ಜೊತೆ ಇರೋ ಅಂಥದ್ದು.
ಇದೊಂದು ಒಳ್ಳೆ ಪ್ರಯತ್ನ ಮಾಡಿದ್ರೆ ಅದು ಬಿಸಿಲಾಯ್ತು.
ಅವರು ಬಿಸಿಲಾಯ್ತು ಶಾಮಿಯಾನ. ಇದು ರಾಜಕೀಯ ಜೀವನದ ಒಂದು ಪೂರ್ತಿ ಒಂದು ಯಾವ್ಯಾವ ವಿಷಯದಲ್ಲಿ ಏನೇನಾಯ್ತು ಅನ್ನೋದನ್ನ ಒಂದು
ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯರು ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ರಘುನಂದನ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಲ್ಲರ ಉಸಿರಿನಲ್ಲಿ ಬೆರೆತುಕೊಂಡು ನಮ್ಮೆಲ್ಲರಿಗೂ ಜೀವನ ಆಧಾರವಾಗಿದ್ದಾರೆ. ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಅವರ ಆದರ್ಶಗಳನ್ನು ಪಾಲಿಸಬೇಕು ಎಂದರು.
ಅದಕ್ಕೋಸ್ಕರ ಅವರ ಚಿತ್ರಗಳಲ್ಲೇ ನಾವು ಅವ್ರನ್ನ ನಾವು ಕಾಣ್ತಾ ಇದ್ವಿ. ಅವರು ಯಾವತ್ತೂ ಒಂದು ಜೀವಂತವಾಗಿದ್ದಾರೆ ಅನ್ನೋ ಒಂದು ಭಾವನೆ ನಮಗೆ. ಅವರು ಉಸಿರೋಗಿರ್ಬೋದು, ಆದರೆ ಅವರು ಎಲ್ಲರ ಉಸಿರಲ್ಲೂ ಬೆರ್ತ್ಕೊಂಡಿದ್ದಾರೆ, ನಮಗೆಲ್ಲ ಒಂದು ಜೀವನ ಆಧಾರ ಆಗಿದ್ದಾರೆ. ಅವ್ರನ್ನ ನಾವು ಹತ್ರದಿಂದ ನೋಡದೇ ಇರೋದ್ರಿಂದ ಅವರ ಭಾವಚಿತ್ರಗಳನ್ನ ನೋಡಿಕೊಂಡೇ ನಾವು ಇದುವರೆಗೂ ಬೆಳೆದು ಬಂದಿದ್ದೀವಿ. ಆ ಭಾವಚಿತ್ರಗಳನ್ನೆಲ್ಲ ಸಂಗ್ರಹಣ ಮಾಡಿ ಅವರು ಯಾವ ಏನೇನು ಕೆಲಸ ಮಾಡಿದ್ದಾರೆ, ಯಾವ್ಯಾವ ರೀತಿ ಅವರು ಸಾಧನೆಗಳು ಮಾಡಿದ್ದಾರೆ ಅನ್ನೋ ಒಂದು ಫೋಟೋಸ್ಗಳನ್ನೆಲ್ಲ ನಾನು ಸಂಗ್ರಹಿಸಿ, ಅದು ಇದು ಸಲ ನಾನು ಒಬ್ಬರ ಹೆಸರು ಹೇಳಲೇಬೇಕು, ಲೀಲಾ ಅಪ್ಪಾಜಿಯವ್ರ ಹತ್ರ ಈ ಕಲೆಕ್ಷನ್ಸ್ ಎಲ್ಲ ಇತ್ತು. ಅದನ್ನು ನಾನು ಜನಗಳಿಗೆಲ್ಲ ತೋರಿಸಿದ್ರೆ ಅವರು ಆ ಭಾವಚಿತ್ರಗಳನ್ನ ನೋಡಿ ಸಂತಸ ಪಡ್ತಾರೆ ಅಂತ ಭಾವನೆ ಇಟ್ಕೊಂಡು ಈ ಗ್ಯಾಲರಿನ ನಾವು ಮಾಡಿದ್ವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಮಾಧ್ಯಮ ವಕ್ತಾರರಾದ ದೀಪಕ್ ಕೆಎನ್, ಕೆಪಿಸಿಸಿ ರಾಜ್ಯ ಸಮಿತಿ ಸದಸ್ಯರಾದ ಕೆಎಚ್ ಲವ, ವಕೀಲರಾದ ಮಹೇಶ್, ಹಿರಿಯ ಕಾಂಗ್ರೆಸ್ ಮುಖಂಡರು ಹಾಗೂ ದಲಿತ ಮುಖಂಡರುಗಳಾದ ವೆಂಕಟಾಚಲಯ್ಯ, ಮಂಗಳಾ ಯೋಗೇಶ್, ಲೀನ್ ರಘುನಂದನ್, ವಿಜಯ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ಪಕ್ಷದ ಕಚೇರಿಯಲ್ಲಿ ಆಚರಣೆ ಮಾಡಲಾಯಿತು. ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು.
ಸಂವಿಧಾನ
ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ಮಾತನಾಡಿ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದಿಂದ ಕೂಡಿದ ಉತ್ತಮ ಸಂವಿಧಾನವನ್ನು ಭಾರತಕ್ಕೆ ನೀಡಿದರು. ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಅವರ ಆದರ್ಶಗಳನ್ನು ಪಾಲಿಸಬೇಕು ಎಂದರು.
ಅಂಬೇಡ್ಕರ್ ಅವರು ಜಗತ್ತಿನ ಇತಿಹಾಸದಲ್ಲಿ ಸರ್ವಕಾಲಿಕವಾಗಿ ನಿಲ್ತಕ್ಕಂಥ ಅಪಾರವಾದ ಮೇರು ವ್ಯಕ್ತಿತ್ವದವರು. ಅವರು ಕೊಟ್ಟಂಥ ಸಂವಿಧಾನದಿಂದ ಇವತ್ತು ಭಾರತ ದೇಶ ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಬೆಳೀಲಿಕ್ಕೆ ಅವಕಾಶ ಆಗಿದೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಅವಕಾಶವನ್ನು ಕೊಡೋದ್ರ ಮೂಲಕ ಸಮಾನತೆಯನ್ನು, ಸ್ವಾತಂತ್ರ್ಯವನ್ನು ಎಲ್ಲರೂ ಕೂಡ ಗಳಿಸ್ಕೊಟ್ಟಂಥ ಮಹಾನ್ ವ್ಯಕ್ತಿತ್ವ ಅಂಬೇಡ್ಕರ್ ಅವರು. ಅವರ ಆದರ್ಶವನ್ನು ನಾವೆಲ್ಲರೂ ಪಾಲನೆ ಮಾಡೋದ್ರ ಮೂಲಕ ಒಂದು ಸಂವಿಧಾನಕ್ಕೆ ಅರ್ಥವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಬದುಕೋಣ ಅನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ವ್ಯಕ್ತಪಡಿಸ್ತೀವಿ.
ನಗರಸಭಾ ಸದಸ್ಯ ಶ್ರೀಧರ್ ಮಾತನಾಡಿ, ಬಾಬಾ ಸಾಹೇಬರು ಈ ದೇಶಕ್ಕೆ ನೀಡಿದ ಸಂವಿಧಾನದಿಂದ ಇಂದು ದೇಶ ಸೌಹಾರ್ದತೆ ಹಾಗೂ ಭಾವೈಕ್ಯತೆಯಿಂದ ಬದುಕ್ತಾ ಇದೆ. ಮೇಲಾಗಿ ಇಡೀ ಜಗತ್ತಿನಲ್ಲಿ ನಮ್ಮ ಪ್ರಜಾಪ್ರಭುತ್ವ ಇತರರಿಗೆ ಮಾದರಿಯಾಗಿದೆ ಎಂದರು.
ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆ ಸಡಗರದಿಂದ ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಇಡೀ ವಿಶ್ವಕ್ಕೆ ಮಾದರಿ. ಅದು ಇವತ್ತು ವಿಶ್ವದಲ್ಲೇ ಅತಿ ದೊಡ್ಡ ಸಂವಿಧಾನವಾಗಿ ನಮ್ಮ ದೇಶವನ್ನು ಕಾಪಾಡ್ತಾ ಇದೆ ಅಂತ ಸಂವಿಧಾನ ಕೊಟ್ಟಂಥ ನಮ್ಮ ಡಾಕ್ಟರ್ ಬಾಬಾ ಸಾಹೇಬರಿಗೆ ನಾವೆಲ್ಲರೂ ಕೂಡ ಎಲ್ಲ ಭಾರತೀಯರು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಇವತ್ತು ಎಲ್ಲರಿಗೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಮುಖಂಡರಾದ ವಿಜಯಲಕ್ಷ್ಮಿ ರಘುನಂದನ್, ಸುರೇಶ್, ವೀಣಾಶಂಕರ್, ಸಿಎಂ ದ್ಯಾವಪ್ಪ, ವಿಜಯ್ ಕುಮಾರ್, ಗುರು ಯಶೋಧ, ಗುರುರಾಜ್ ಚನ್ನಪ್ಪ, ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಶೈಲೇಂದ್ರ ಕುಮಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ರಾಜ್ಯ ಸರ್ಕಾರವು ಕಾಂತರಾಜ ಆಯೋಗದ ವರದಿಯ ಸಮೀಕ್ಷೆ ಮಾಡುವ ಮೂಲಕ ಹಿಂದುಳಿದ ವರ್ಗದ ಜಾತಿಗಳನ್ನು ಬ್ರಿಟಿಷರಂತೆ ಒಡೆದು ಆಳುವ ತಂತ್ರಕ್ಕೆ ಮುಂದಾಗಿದ್ದು, ಸಮೀಕ್ಷೆಯನ್ನ ಸಮೀಕ್ಷೆಗೆ ಮಾತ್ರ ಸೀಮಿತಗೊಳಿಸಬೇಕು ಅಂತ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹಾಗೂ ಬಿಜೆಪಿ ಮುಖಂಡ ಅಶೋಕ್ ಜೈರಾಮ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಸಮೀಕ್ಷೆಯಲ್ಲಿ ಒಕ್ಕಲಿಗರ ನೂರ ಹತ್ತಕ್ಕೂ ಹೆಚ್ಚಿನ ಉಪಜಾತಿಗಳನ್ನು ಪ್ರತ್ಯೇಕವಾಗಿ ಗುರುತಿಸುವುದಲ್ಲದೆ ಹಿಂದುಳಿದ ವರ್ಗಗಳ ಜಾತಿಗಳ ನಡುವೆ ಒಡಕನ್ನುಂಟು ಮಾಡುವ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ ಎಂದರು. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬಲವರ್ಧನೆಗಾಗಿ ನಡಿಬೇಕಾಗಿದ್ದ ಸಮೀಕ್ಷೆಯ ವರದಿಗಳು ಜಾತಿಗಣತಿಯಾಗಿ ಮಾರ್ಪಾಡು ಮಾಡಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸದರಿ ಸಮೀಕ್ಷೆ ಸಂಬಂಧ ಚರ್ಚೆಗೆ ಏಪ್ರಿಲ್ ಹದಿನೇಳರಂದು ಸಂಪುಟ ಸಮಿತಿಯ ಸಭೆಯನ್ನು ಕರೆಯಲಾಗಿದ್ದು, ಸಮೀಕ್ಷೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬಲವರ್ಧನೆಗೆ ನಡಿಬೇಕಾದ ಸಮೀಕ್ಷೆಯನ್ನಾಗಿ ಕಾಣುವಂತೆ ಒತ್ತಾಯಿಸಿದರು. ಸಿದ್ದರಾಮಯ್ಯ ಅವರು ಈ ಹಿಂದೆಯೂ ತಮ್ಮ ಅಧಿಕಾರಾವಧಿಯಲ್ಲಿ ಲಿಂಗಾಯತ ಮತ್ತು ವೀರಶೈವರು ಬೇರೆ ಬೇರೆ ಅಂತ ಸಮೀಕ್ಷೆ ನಡೆಸಿ ಸಮುದಾಯವನ್ನು ಒಡೆಯುವ ಕೆಲಸಕ್ಕೆ ಮುಂದಾಗಿದ್ದರು. ಈಗಲೂ ಒಕ್ಕಲಿಗ ಸಮುದಾಯ ಸೇರಿದಂತೆ ಹಿಂದುಳಿದ ವರ್ಗಗಳ ಸಮುದಾಯಗಳನ್ನು ಒಡೆದು ಆಳಲು ಸಿದ್ದರಾಮಯ್ಯ ಮುಂದಾಗಿದ್ದಾರೆ ಅಂತ ಆರೋಪಿಸಿದರು.
ಕಾಂತರಾಜ್ ಆಯೋಗದ ಮುಖಾಂತರ ಅಧಿಕಾರಿಯಾದಂಥ ಕಾಂತರಾಜ್ ಅವರ ನೇತೃತ್ವದಲ್ಲಿ ರಚನೆಯಾದಂಥ ಕಾಂತರಾಜ್ ಆಯೋಗದ ಮುಖಾಂತರ ಯಾವುದೋ ಒಂದು ಸೋಶಿಯೋ ಎಕನಾಮಿಕ್ ಮತ್ತು ಎಜುಕೇಷ್ನಲ್ ಸರ್ವೆ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತೇಳಿ ಏನು ಶುರುವಾಗ್ತದೆ, ಅದು ಬರೋ ವರ್ಷಗಳಲ್ಲಿ ಅವರು ವರದಿಯನ್ನು ಎಲ್ಲ ಸಂಪೂರ್ಣ ತಯಾರಾದ ಮೇಲೆ ಬರೋ ವರ್ಷಗಳಲ್ಲಿ ಅದು ಸಮೀಕ್ಷೆಯಿಂದ ಅದು ಜಾತಿ ಗಣತಿಗೆ ಮಾರ್ಪಾಡಾಗ್ತದೆ. ಅದನ್ನು ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ನಾಳೆ ಇವತ್ತು ನಾಳೆ ಅಂತೇಳಿ ಸಾಕಷ್ಟು ವಿರೋಧದ ಮಧ್ಯದಲ್ಲೂ ಕೂಡ ಆ ಆಯೋಗದ ವರದಿಯನ್ನು ಇವತ್ತು ಬಹಿರಂಗ ಮಾಡ್ತೀವಿ ಅಂತೇಳಿ ಈ ಇದೇ ಗುರುವಾರ ಹದಿನೇಳನೇ ತಾರೀಕು ಅವರ ಸಂಪುಟದ ಒಂದು ಆ ವರದಿಯನ್ನು ಸಂಪುಟದ ಸದಸ್ಯರ ಮುಖಾಂತರ ಚರ್ಚೆಗೆ ತರುವಂಥ ಕೆಲಸವನ್ನು ಬಂದು ಮಾಡಿದ್ದಾರೆ. ಈಗಾಗಲೇ ಎಲ್ಲ ಮಾಧ್ಯಮಗಳಲ್ಲಿ ವರದಿಯನ್ನು ಲೀಕ್ ಮಾಡೋದ್ರ ಮುಖಾಂತರ ಸಾರ್ವಜನಿಕ ವಲಯದಲ್ಲೂ ಕೂಡ ಇವತ್ತು ಸಾಕಷ್ಟು ಮಾಹಿತಿಯನ್ನು ಬಹಿರಂಗಪಡಿಸಿರ್ತಾರೆ. ಇಲ್ಲಿ ನಾವು ಕೇಳೋದೇನು ಅಂತ ಹೇಳಿದ್ರೆ, ಸಾಕಷ್ಟು ಸಮುದಾಯದ ಮುಖಂಡರುಗಳಿದ್ದೇವೆ. ಎಲ್ಲೋ ಒಂದು ಕಡೆ ಏನು ಹಳೆಯ ಬ್ರಿಟಿಷರು ಮಾಡ್ತಾದಂಥ ಒಡೆದು ಆಳುವ ನೀತಿಯನ್ನು ಏನು ಮಾಡ್ತಾಯಿದ್ರು ಈ ಭಾರತದಕ್ಕೆ ತಂದರು, ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರುವಂಥ ಕೆಲಸವನ್ನು ಈ ಒಂದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದು ಈ ಒಂದು ಅವರ ನಡಿಗೆಯ ಮುಖಾಂತರ ಗೋಚರ ಆಗ್ತದೆ. ಏನು ಒಕ್ಕಲಿಗರು, ಲಿಂಗಾಯತರು ಮತ್ತು ಬೇರೆ ಬೇರೆ ಒ ಬಿ ಸಿಗಳ ಮಧ್ಯದಲ್ಲಿ ಒಂದು ದೊಡ್ಡ ಸಮಾಜವನ್ನು ಇನ್ನೂ ಒಳಗಡೆ ಒಡೆಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಈ ವರದಿನಲ್ಲಿ ಕಾಣ್ತದೆ. ಉದಾಹರಣೆಗೆ ಒಕ್ಕಲಿಗರ ಒಂದು ಜನಸಂಖ್ಯೆಯನ್ನು ನಾವು ನಮಗೆ ಬುದ್ಧಿ ಬಂದಂಥ ನಂತರ ಪೂಜ್ಯ ಸ್ವಾಮೀಜಿರವರಾದಂಥ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕಾಲದಿಂದನೂ ಕೂಡ ಒಕ್ಕಲಿಗರ ಸಮುದಾಯವನ್ನು ಒಗ್ಗೂಡಿಸುವಂಥ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅದನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡಿದಂಥವರು ಇದೇ ನಮ್ಮ ಆದಿಚುಂಚನಗಿರಿ ಮಠದವರು ಮತ್ತು ಬೇರೆ ಬೇರೆ ಮಠದವರು. ಅವರು ನಮಗೆ ಬುದ್ಧಿ ಬಂದಂಥ ಕಾಲದಿಂದನೂ ನಮ್ಮೆಲ್ರಿಗೂ ಗೊತ್ತಿದ್ದಂಥ ಸಂದರ್ಭದಿಂದನೂ ನಾವು ಕೇಳ್ಕೊಂಡು ಬರ್ತಾ ಇದ್ದಂಥದ್ದು ಒಕ್ಕಲಿಗರು ಒಂದು ಸುಮಾರು ಈ ನಮ್ಮ ಕರ್ನಾಟಕದಲ್ಲಿ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಇರುವಂಥದ್ದು. ಅದಕ್ಕಿಂತ ಹಿಂದೆ ಹೋಗಿ ನೋಡ್ತಾ ಇದ್ದಂಥ ನಾವು ನಮಗೆ ಅರಿವಿರುವಂಥದ್ದು ಏನು ಅಂತ ಹೇಳಿದ್ರೆ, ಯಾರ್ಯಾರು ಉಳ್ತಾದ್ರು, ಯಾರು ಉಳುವಂಥ ಕೆಲಸವನ್ನು ಮಾಡ್ತಾಯಿದ್ರು, ಅದು ಕರ್ನಾಟಕದಲ್ಲೇ ಆಗಲಿ, ನೆರೆ ರಾಷ್ಟ್ರ ರಾಜ್ಯಗಳಾದಂಥ ತಮಿಳ್ನಾಡಲ್ಲೇ ಆಗಲಿ ಅಥವಾ ಆಂಧ್ರ ಪ್ರದೇಶಲ್ಲೇ ಆಗಲಿ, ಎಲ್ಲರೂ ಅವರು ಬೇರೆ ಬೇರೆ ಹೆಸರಿದ್ದರೂ ಕೂಡ ಅವರೆಲ್ಲರೂ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಂಥವ್ರು ಅಂತೇಳಿ ನಮಗೆ ಹೇಳ್ಕೊಂಡು ಬರ್ತಾ ಇದ್ದಂಥದ್ದು. ಆದರೆ ಇದನ್ನು ಒಗ್ಗೂಡಿಸುವಂಥ ಕೆಲಸವನ್ನು ನಮ್ಮ ಮಠಮಾನ್ಯರು, ನಮ್ಮ ಹಿರಿಯ ಸಮಾಜದ ಮುಖಂಡರು ಮಾಡ್ತಾಯಿತ್ತು ಅಂತ ಹೇಳಿದ್ರೆ, ಇವತ್ತು ಒಕ್ಕಲಿಗರಲ್ಲೇ ಇವತ್ತು ನಮ್ಗೆ ಗೊತ್ತು ನೂರ ಹತ್ತಕ್ಕೂ ಹೆಚ್ಚು ಉಪಜಾತಿಗಳಿರ್ತದೆ. ಅವೆಲ್ಲವನ್ನೂ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಕೌಂಟ್ ಮಾಡೋದ್ರ ಮುಖಾಂತರ ನಮ್ಮ ಸಮುಜ ಸಮುದಾಯವನ್ನು ಒಡೆಯುವಂಥ ಕೆಲಸವನ್ನು ಮಾಡಿದಂಥದ್ದು ಇದೇ ವರದಿಯವರು. ಇವತ್ತು ಹಿಂದೂ ಸಮಾಜವನ್ನು ಭಾರತದಲ್ಲಿ ಎಲ್ಲ ಸಮಾಜದವ್ರನ್ನ ಒಗ್ಗೂಡಿಸ್ಬೇಕು ಅಂತ ಪ್ರಯತ್ನವನ್ನು ಒಂದು ಕಡೆ ಆಗ್ತಾಯಿತ್ತು ಅಂತ ಹೇಳಿದ್ರೆ, ನಮ್ಮ ಮಠಾಧೀಶರುಗಳೇ ಆಗಲಿ, ನಮ್ಮ ಸಮಾಜದ ಮುಖಂಡರುಗಳೇ ಆಗಲಿ, ಅಥವಾ ರಾಷ್ಟ್ರದ ನಾಯಕರುಗಳೇ ಆಗಲಿ, ರಾಷ್ಟ್ರ ಸರ್ಕಾರನೇ ಆಗಲಿ, ಇವೆಲ್ಲರೂ ಮಾಡ್ತಾಯಿತ್ತು ಅಂತ ಹೇಳಿದ್ರೆ, ಇದೇ ಕಾಂಗ್ರೆಸ್ನ ನಮ್ಮ ರಾಜ್ಯ ಸರ್ಕಾರ ಅದನ್ನು ಒಡೆಯುವಂಥ ಕೆಲಸವನ್ನು ಇವತ್ತು ಮಾಡ್ತಾಯಿದ್ದಾರೆ. ಅದೇ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಅದಕ್ಕಿಂತ ಮುನ್ನ ಇದೇ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಒಂದು ಬಾರಿ ವೀರಶೈವ ಮತ್ತು ಲಿಂಗಾಯತರನ್ನು ಪ್ರತ್ಯೇಕ ಅಂತ ಹೇಳೋದ್ರ ಮುಖಾಂತರ ಏನು ನಿಜಲಿಂಗಪ್ಪನವರು ಅವತ್ತು ನಾವೆಲ್ಲರೂ ಒಂದೇ, ಈ ವೀರಶೈವ ಮಾ ಲಿಂಗಾಯತರು ಎಲ್ಲರೂ ಸೇರಿ ಒಂದು ಸಮಾಜ ಒಂದು ಸಮುದಾಯ ಅಂತ ಗೆಜೆಟ್ನಲ್ಲಿ ದಾಖಲು ಮಾಡೋದ್ರ ಮುಖಾಂತರ ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸವನ್ನು ನಿಜಲಿಂಗಪ್ಪನವರು ಮಾಡ್ತು ಅಂತ ಹೇಳಿದ್ರೆ, ಅದೇ ಕಾಂಗ್ರೆಸ್ನಲ್ಲಿ ಅಧಿಕಾರ ಪಡೆದಂಥ ಈ ಒಂದು ಸರ್ಕಾರ ಸಿದ್ದರಾಮಯ್ಯನವರು ಬಂದು ಅದನ್ನು ಪ್ರತ್ಯೇಕ ಅಂತೇಳಿ ಅದಕ್ಕೆ ಪುಷ್ಟಿ ಕೊಡುವಂಥದ್ದು, ಸಮಾಜ ಸಮುದಾಯವನ್ನು ಒಡೆಯುವಂಥ ಕೆಲಸವನ್ನು ಕ ಒಡೆಯುವಂಥ ಕೆಲಸಕ್ಕೆ ಕೈ ಹಾಕಿದಂಥವ್ರು ಇದೇ ಸಿದ್ದರಾಮಯ್ಯನವರು.
ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ್, ಸಿಟಿ ಮಂಜುನಾಥ್, ಸುಜಾತ ಕೃಷ್ಣ, ನಾಗಣ್ಣ ಮಲ್ಲಪ್ಪ, ಸಿದ್ದರಾಜು, ಶ್ರೀಕಂಠಯ್ಯ ಹಾಜರಿದ್ದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಿಹಾರಿ ಪೊಲೀಸರಿಂದ ಬಂತೇಜಿಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಕೇಂದ್ರ ಸರ್ಕಾರ ಹಾಗೂ ಬಿಹಾರ ರಾಜ್ಯದ ವಿರುದ್ಧ ಮಂಡ್ಯದ ಡಿಸಿ ಕಚೇರಿಯ ಅಂಬೇಡ್ಕರ್ ಪ್ರತಿಮೆ ಬಳಿ ಮೌನ ಪ್ರತಿಭಟನೆ ನಡೆಸಿದರು. ಬೋಧ್ಗಯಾ ಟೆಂಪಲ್ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತನ್ನ ರದ್ದುಗೊಳಿಸಿ ಅಂತ ಬಂತೇಜಿಗಳು ನಡೆಸ್ತಾ ಇದ್ದ ಹೋರಾಟದಲ್ಲಿ ಸತ್ಯಾಗ್ರಹ ನಿರತ ಬಂತೇಜಿಗಳನ್ನ ಎಳೆದೊಯ್ದಿರುವ ಪೊಲೀಸರು, ಇದು ಕೇಂದ್ರ ಸರ್ಕಾರ ಹಾಗೂ ಬಿಹಾರಿ ರಾಜ್ಯದ ಸಂವಿಧಾನ ವಿರೋಧಿಯಾಗಿದೆ, ತಕ್ಷಣವೇ ಇದರ ಬಗ್ಗೆ ಕ್ರಮ ವಹಿಸಬೇಕು, ಇಲ್ಲದಿದ್ದರೆ ಕರ್ನಾಟಕ ರಾಜ್ಯದ ದಲಿತ ಸಂಘಟನೆಗಳು ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಮತ್ತು ತತ್ವ ಆದರ್ಶಗಳನ್ನು ಗಾಳಿಗೆ ತೂರಿ ಈ ದೇಶದ ಬಿ ಜೆ ಪಿ ನೇತೃತ್ವದ ನರೇಂದ್ರ ಮೋದಿ ಸರ್ಕಾರ ಮತ್ತು ಬಿಹಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ನಿತೀಶ್ ಕುಮಾರ್ ನೇತೃತ್ವದ ಸರ್ಕಾರ ಒಂದು ಭಗವಾನ್ ಬುದ್ಧ ಸರ್ವರಿಗೂ ಸಮಾನತೆಯನ್ನು, ಸರ್ವರಿಗೂ ಸಮಬಾಳನ್ನು ಕಲ್ಪಿಸ್ಕೊಡ್ಬೇಕಂತಕ್ಕಂಥ ಚಿಂತನೆ ಅಡಿಯಲ್ಲಿ ಒಂದು ಜ್ಞಾನ ಮಾರ್ಗವನ್ನು ತೋರಿಸ್ಕೊಟ್ಟಂಥ ಬುದ್ಧ ಗುರುವಿನ ಜ್ಞಾನೋದಯದ ಸ್ಥಳವಾದಂಥ ಬೋಧ್ಗಯವನ್ನು ಬ್ರಾಹ್ಮಣೀಕರಣ ಮಾಡಿಸಿರ್ತಕ್ಕಂಥ ಈ ಕೇಂದ್ರ ಮತ್ತು ಬಿಹಾರ ರಾಜ್ಯ ಸರ್ಕಾರದ ಜನವಿರೋಧಿ, ಸಂವಿಧಾನ ವಿರೋಧಿ ನೀತಿಯನ್ನು ಖಂಡನೆ ಮಾಡಿ ಇವತ್ತು ಬೌದ್ಧ ಬಿಕ್ಕುಗಳು ನಡೆಸ್ತಾ ಇರ್ತಕ್ಕಂಥ ಒಂದು ಹೋರಾಟ ಏನು ಬೌದ್ಧಗಯ ಬ್ರಾಹ್ಮಣ ಮುಕ್ತಿ ಹೋರಾಟವನ್ನು, ಆಂದೋಲನವನ್ನು ಎತ್ಕೊಂಡಿದ್ದಾರೆ. ಆ ಆಂದೋಲನವನ್ನು ಕರ್ನಾಟಕ ಸರ್ಕಾರವೂ ಕೂಡ ಬೆಂಬಲಿಸಬೇಕು.
ಕೇಂದ್ರದ ನರೇಂದ್ರ ಮೋದಿ ಸರ್ಕಾರಕ್ಕೆ ಒಂದು ಆಗ್ರಹ ಪತ್ರವನ್ನ ಕಳಿಸ್ಕೊಡ್ಬೇಕು. ನಿತೀಶ್ ಕುಮಾರ್ ಸರ್ಕಾರಕ್ಕೂ ಕೂಡ ಒಂದು ಆಗ್ರಹ ಪತ್ರವನ್ನ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕೂಡಲೇ ಆಗ್ರಹ ಪತ್ರ ಬರೀಬೇಕು ಅಂತೇಳಿ ಒತ್ತಾಯ ಮಾಡಿ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಅತ್ಯಂತ ಪ್ರೀತಿ ಮತ್ತೆ ಶಾಂತಿಯಿಂದ ಮೌನ ಪ್ರತಿಭಟನಾ ಧರಣಿಯನ್ನ ಮಾಡ್ತಾ ಇದ್ದೀವಿ. ಈ ಮೌನ ಪ್ರತಿಭ ಪ್ರತಿಭಟನಾ ಧರಣಿ ಎಲ್ಲ ಪ್ರೀತಿಸುವ, ಗೌರವಿಸುವ ಶಾಂತಿ ಪ್ರಿಯರ ಬುದ್ಧನ ವಿಚಾರ ತತ್ವ ಚಿಂತನೆಗಳಿಗೆ ಪೂರಕವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ಹಾಗೂ ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಕ್ಕೆ ಪೂರಕವಾದಂಥ ಈ ನಾಡು ಬುದ್ಧ ನಾಡು. ಈ ಬುದ್ಧ ನಾಡಲ್ಲಿ ಎಲ್ಲರೂ ಸಮಾನವಾಗಿ ಬಾಳುವಂಥ, ಎಲ್ಲ ಭಾವನೆಗಳಿಗೂ ಗೌರವ ಕೊಡ್ತಕ್ಕಂಥ ಒಂದು ಈ ಮೌಲ್ಯವನ್ನ ಪ್ರತಿಪಾದಿಸಿ ಇವತ್ತು ಈ ಪ್ರತಿಭಟನಾ ಮೌನ ಪ್ರತಿಭಟನಾ ಧರಣಿಯನ್ನ ಮಾಡ್ತಾ ಇದ್ದೀವಿ. ಈ ಮೂಲಕ ರಾಜ್ಯ ಸರ್ಕಾರ, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಈ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಈ ಕೂಡಲೇ ಆಗ್ರಹ ಪತ್ರವನ್ನ ಕರ್ನಾಟಕ ಸರ್ಕಾರದಿಂದ ಇಡೀ ರಾಜ್ಯದ ಆರು ಕೋಟಿ ಜನರ ಪರವಾಗಿ ಒಂದು ಆಗ್ರಹ ಪತ್ರವನ್ನ ಕೇಂದ್ರಕ್ಕೆ ಮತ್ತು ನಮ್ಮ ನಿತೀಶ್ ಕುಮಾರ್ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಪ್ರೀತಿಯ ಶಾಂತಿಯ ಧರಣಿಯನ್ನ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಡಿಎಸ್ಎಸ್ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ, ಜಿಲ್ಲಾಧ್ಯಕ್ಷರಾದ ಬಿ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ಪದಾಧಿಕಾರಿಗಳಾದ ಅನಿಲ್ ಕುಮಾರ್, ಮಹದೇವು, ನಾಗರಾಜು, ಮುತ್ತುರಾಜು, ಭಾಗ್ಯಮ್ಮ, ತಮ್ಮಣ್ಣ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲಾ ಕಲಾವಿದರ ಪತ್ತಿನ ಸಹಕಾರ ಸಂಘದ ವತಿಯಿಂದ ಕರ್ನಾಟಕ ಜಾನಪದ ಅಕಾಡೆಮಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜಾನಪದ ಗಾಯನ ವಿಭಾಗದ ಪ್ರಶಸ್ತಿಗೆ ಭಾಜನರಾದ ಹುರುಗಲವಾಡಿ ರಾಮಯ್ಯ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ಭಾಜನರಾದ ಗಾಯಕಿ ಮಂಜುಳಾ ಅವರನ್ನು ಕರ್ನಾಟಕ ಜಾನಪದ ಪರಿಷತ್, ಕರ್ನಾಟಕ ಸಂಘ, ಜಿಲ್ಲಾ ಯುವ ಪರಿಷತ್ ಸಹಯೋಗದೊಂದಿಗೆ ಏಪ್ರಿಲ್ ಹದಿನೈದರಂದು ಅಭಿನಂದಿಸಲಾಗುತ್ತೆ ಅಂತ ಕರ್ನಾಟಕ ಜಾನಪದ ಪರಿಷತ್ನ ಜಿಲ್ಲಾಧ್ಯಕ್ಷ ಡಿಪಿ ಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಾವಿದರನ್ನ ಗೌರವಿಸಿ ಅವರ ಮೂಲಕ ಇತರ ಕಲಾವಿದರಿಗೆ ಸ್ಫೂರ್ತಿ ತುಂಬುವ ನಿಟ್ಟಿನಲ್ಲಿ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭವನ್ನು ರೂಪಿಸಿದ್ದು, ಅಂದು ಸಂಜೆ ನಾಲ್ಕು ಗಂಟೆಗೆ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮ ಉದ್ಘಾಟನೆಯನ್ನ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ನೆರವೇರಿಸಲಿದ್ದು, ಪ್ರಶಸ್ತಿ ಪುರಸ್ಕೃತರನ್ನ ಅಭಿನಂದಿಸುವರು. ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅಭಿನಂದನಾ ನುಡಿಗಳನ್ನು ಆಡಲಿದ್ದು, ಹುರುಗಲವಾಡಿ ರಾಮಯ್ಯ, ಮಂಜುಳಾ ಹಾಗೂ ರಾಷ್ಟ್ರೀಯ ಯುವ ಜನೋತ್ಸವದ ಜಾನಪದ ನೃತ್ಯ ಮತ್ತು ಗೀತೆ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಕಿಲಾರದ ಪ್ರದೀಪ್ ಹಾಗೂ ಶಿವರುದ್ರ ಅವರ ತಂಡಗಳನ್ನು ಇದೇ ವೇಳೆ ಅಭಿನಂದಿಸಲಾಗುತ್ತೆ ಅಂತ ಹೇಳಿದರು.
ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷನಾಗಿ ಸುಮಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ. ನನಗೆ ಅನೇಕ ಆಸೆಗಳಿತ್ತು. ಜಾನಪದ ಪರಿಷತ್ತಿನ ಅಧ್ಯಕ್ಷನಾಗಿ ಒಂದಷ್ಟು ಗಟ್ಟಿಯಾದಂಥ ಕೆಲಸಗಳನ್ನು ಮಾಡಬೇಕು, ಒಂದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ.
ಮಾಡಬೇಕು ಅನ್ನುವಂಥ ಆಸೆ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾಗಿ ಮೂರು ನನ್ನ ಮನಸ್ಸಲ್ಲಿ ಆಸೆಗಳಿದ್ದು, ಒಂದು ಅಖಿಲ ಕರ್ನಾಟಕ ಜಾನಪದ ಸಮ್ಮೇಳನ ಮಾಡಬೇಕು ಅಂತಿತ್ತು. ಅದು ಈಗ ಇಪ್ಪತ್ತೆರಡನೇ ಇಸ್ವಿ ಡಿಸೆಂಬರ್ ಒಂಬತ್ತು ಹತ್ತನೇ ತಾರೀಕು ಈ ಪೂರೈಸ್ತಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಎರಡು ಮುನ್ನೂರು ಪುಟದ ಎರಡು ಸಂಪುಟಗಳು, ಒಂದು ಉಜ್ಜಣಿಗೆ ಅಂತಕ್ಕಂಥದ್ದು ಒಂದು, ಮತ್ತೊಂದು ಬಾಗಿನ ಅನ್ನುವಂಥ ಎರಡು ಸ್ಮರಣ ಸಂಪುಟಗಳು, ಮತ್ತೆ ಒಂದು ಸ್ಮರಣ ಸಂಚಿಕೆ, ಮೂರು ಸಂಪುಟಗಳನ್ನು ತಂದು ಅದೊಂದು ಯಶಸ್ವಿಯ ಕಾರ್ಯಕ್ರಮ ಆಯಿತು ಅನ್ನುವಂಥದ್ದು. ಇದರ ಜೊತೆಗೆ ನಮ್ಮ ಕಲಾವಿದರು, ವಿಶೇಷವಾಗಿ ಜನಪದ ಕಲಾವಿದರು ಅವರ ಕಷ್ಟ ಸುಖಗಳಿಗೆ ಏನಾದ್ರು ಮಾಡಿ ಸಹಾಯ ಮಾಡಬೇಕಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಒಂದು ಜಾನಪದ ಪತ್ತಿನ ಸಹಕಾರ ಸಂಘ ತೆರೆಯುವುದರ ಮೂಲಕ, ಸ್ಥಾಪನೆ ಮಾಡೋದ್ರ ಮೂಲಕ ಅವರಿಗೆ ಉಪಕರಣಗಳು ಕೊಂಡ್ಕೊಳ್ಳಿಕ್ಕೆ ತಮಟೆ ಇರ್ಬೋದು, ನಗಾರಿ ಇರ್ಬೋದು, ಅಥವಾ ಉಡುಪು ಇರ್ಬೋದು, ಇವೆಲ್ಲ ಕೊಂಡ್ಕೊಳ್ಳಿಕ್ಕೆ ಏನಾದ್ರು ಒಂದಷ್ಟು ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲಾ ಜನಪದ ಕಲಾವಿದರ ಪತ್ತಿನ ಸಹಕಾರ ಸಂಘ ಅಂತೇಳಿ ಆರಂಭ ಮಾಡಬೇಕು ಅಂತೇಳಿ ಹೊರಟಂಥ ಸಂದರ್ಭದಲ್ಲಿ ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಅವರು ಮತ್ತು ಹಿರಿಯ ಅನೇಕ ಸ್ನೇಹಿತರು ಒಂದು ಸಲಹೆಯನ್ನು ಕೊಟ್ಟರು. ಇಲ್ಲ, ಕೇವಲ ಜನಪದ ಅಂತ ನಿರ್ದಿಷ್ಟವಾಗಿ ಇದು ಮಾಡೋದು ಬೇಡ, ಅದನ್ನ ಎಲ್ಲ ಕಲಾವಿದರು ಕೂಡ ಅದರಲ್ಲಿ ಸೇರ್ಕೊಳ್ಳಿ, ಎಲ್ಲ ರೀತಿಯ ಕಲಾವಿದರು, ರಂಗಭೂಮಿಯವರು ಇರ್ಬೋದು, ತತ್ವಪದ ಭಜನೆಯವರು ಇರ್ಬೋದು, ಅದು ಬೇರೆ ಬೇರೆ ಗಾಯಕರು ಇರ್ಬೋದು, ಎಲ್ಲರನ್ನ ಒಳಗೊಂಡಂತ ಕಲಾವಿದರ ಒಂದು ಸಹಕಾರ ಸಂಘ ಮಾಡೋದು ಸರಿ ಅನ್ನುವಂಥ ಸಲಹೆ ಕೊಟ್ಟ ಹಿನ್ನೆಲೆಯಲ್ಲಿ ನಾವು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅವ್ರಿಗೆ ಮನವಿ ಮಾಡಿಕೊಂಡು ಅವರು ಈಗಾಗಲೇ ಅನುಮತಿ ಕೊಟ್ಟು ಈಗಾಗಲೇ ಷೇರು ಶುಲ್ಕವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಇದೇ ಸಂದರ್ಭಕ್ಕೆ ಏನಾಗಿದೆ, ಈಗ ತಾನೇ ನಮ್ಮ ಕರ್ನಾಟಕ ಜಾನಪದ ಅಕಾಡೆಮಿ ವತಿಯಿಂದ ನಮ್ಮ ಸ್ನೇಹಿತರಾದಂಥ ಉರುಗಾಡಿ ರಾಮಯ್ಯನವರು ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥ ಈ ಸಂದರ್ಭದಲ್ಲಿ, ಮತ್ತೆ ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮ ಶ್ರೀರಂಗಪಟ್ಟಣ ಆಲ್ದಳ್ಳಿಯ ಮಂಜುಳಾ ಅವರಿಬ್ಬರಿಗೂ ಕೂಡ ರಾಜ್ಯ ಪ್ರಶಸ್ತಿ ಬಂತು ಅನ್ನುವಂಥದ್ದು. ಇವರಿಬ್ಬರು ನಮ್ಮ ಕಲಾವಿದರು ಕೂಡ, ಒಬ್ಬರು ನಮ್ಮ ಮುಖ್ಯ ಪ್ರವರ್ತಕರು ಕೂಡ ಹೌದು, ಒಬ್ಬ ಒಳ್ಳೆ ಗಾಯಕರು ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ಅವ್ರಿಗೊಂದು ಅಭಿನಂದಿಸಬೇಕು ಅನ್ನುವಂಥ ನಾವು ಕಲಾವಿದರ ಪತ್ತಿನ ಸಹಕಾರದಿಂದ ಅಭಿನಂದಿಸೋಣ ಅಂತ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಅವ್ರಿಗೆ ಇಟ್ಕೊಂಡು ಅಭಿನಂದನೆ ಮಾಡಿ ಇಟ್ಕೊಂಡಿದ್ದೀವಿ ಅಂತಕ್ಕಂಥದ್ದು. ಇದ್ರ ಜೊತೆಗೆ ಏನಾಗಿದೆ ಅಂದರೆ, ನಮ್ಮ ಕೀಲಾರದ ಕೆ ವಿ ಎಸ್ ಸಂಸ್ಥೆಯ ವತಿಯಿಂದ ಅಖಿಲ ಭಾರತ ಮಟ್ಟದಲ್ಲಿ, ಭಾರತದ ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಗೀತೆಯಲ್ಲಿ ಮತ್ತೆ ನೃತ್ಯದಲ್ಲಿ ದ್ವಿತೀಯ ಬಹುಮಾನ ಪಡ್ಕೊಂಡಂತ ಎರಡು ತಂಡಗಳಿವೆ. ಅವರು ಕೂಡ ಕಲಾವಿದರೇ ಆಗಿರೋದ್ರಿಂದ ಅವರನ್ನು ಕೂಡ ಕರೆದು ಆಹ್ವಾನ ಮಾಡಿ ಅವರನ್ನ ಗುರುತಿಸಿ ಗೌರವಿಸೋದ್ರ ಮೂಲಕ ಅವರನ್ನ ಪ್ರೋತ್ಸಾಹಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಒಟ್ಟು ಉರುಗಲಾಡಿ ರಾಮಯ್ಯನವರು.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಯುವ ಪರಿಷತ್ನ ಅಧ್ಯಕ್ಷ ಕಾರಸವಾಡಿ ಮಹದೇವ, ಕಲಾವಿದರ ಪತ್ತಿನ ಸಹಕಾರ ಸಂಘದ ಪ್ರವರ್ತಕರಾದ ಕಿಲಾರ ಸುರೇಶ್, ಗಾಮನಹಳ್ಳಿ ಸ್ವಾಮಿ, ಹನಿಯಂಬಾಡಿ ನಾಗರಾಜು ಇತರರು ಹಾಜರಿದ್ದರು.